2023ರ ರಾಮದುರ್ಗ ಜೆಡಿಎಸ್ ಅಭ್ಯರ್ಥಿಯಿಂದ ಮಹಾವಂಚನೆ. ಎಡಿಜಿಪಿ ಸತೀಶ್ ರೆಡ್ಡಿ ಹೆಸರು ಹೇಳಿ ಸ್ವಾಮೀಜಿಗೆ 1 ಕೋಟಿ ವಂಚನೆ. ಪೊಲೀಸ್ ವಾಹನದ ರೀತಿ ತನ್ನ ವಾಹನ ಸಿದ್ಧಪಡಿಸಿ ಮೋಸ. ವಾಹನದಲ್ಲಿ ವೈರ್ಲೆಸ್ ಸೈರನ್ ಹಾಕಿ ನಿಜ ಪೊಲೀಸರಿಂದ ವರ್ತನೆ. ಎಡಿಜಿಪಿ ಎಂದು ಕಲಾದಗಿ ಠಾಣೆಯ ನಿಜ ಪೊಲೀಸರಿಗೆ ಕರೆ ಮಾಡಿ ಮಠಕ್ಕೆ ಕಳಿಸಿ ಸ್ವಾಮೀಜಿ ನಂಬರ್ ಪಡೆದು ನೈಜ ಎಡಿಜಿಪಿ ಎಂಬಂತೆ ನಂಬಿಕೆ ಬರುವಂತೆ ಮಾಡಿದ್ದ ಪ್ರಕಾಶ್ ಮುಧೋಳ. ಚಿತ್ರದುರ್ಗ ಮುರುಘಾಶರಣ ಸ್ವಾಮೀಜಿ ಕಾಣಿಸ್ತೀನಿ, ಅವರ ರೀತಿ ನಿಮ್ಮ ಕೆಲ ವಿಡಿಯೋಗಳು ನಮ್ಮ ಬಳಿ ಇದೆ. ಈ ಬಗ್ಗೆ ನಮಗೆ ದೂರು ಬಂದಿದೆ. ನಿಮ್ಮನ್ನ ಬಂಧಿಸಬಾರ್ದಂದ್ರೆ ಕೋಟಿ ರೂಪಾಯಿ ಹಣ ಕೊಡಿ, ಇಲ್ಲದಿದ್ರೆ ನಿಮ್ಮ ಹಾಗೂ ಮಠದ ಮಾನ ಮರ್ಯಾದೆ ಹರಾಜು ಆಗುತ್ತೆ. ಕೂಡಲೇ 1 ಕೋಟಿ ಹಣ ಕೊಡಿ ಅಂತ ಹಣ ಪಡೆದು ಮೋಸ. ಪ್ರಕಾಶ್ ಮುಧೋಳ ರಾಮದುರ್ಗ 2023ರ ಡಿಎಸ್ ಅಭ್ಯರ್ಥಿ ಪ್ರಕಾಶ್ ಮುಧೋಳ್ನಿಂದ ಸ್ವಾಮೀಜಿಗೆ ಕೋಟಿ ಪಂಗನಾಮ. ಪರಮರಾಮರೂಢ ಸ್ವಾಮೀಜಿಗೆ ನಾಮ. ಬಾಗಲಕೋಟೆ ತಾಲೂಕಿನ ತುಳಸಿಗೇರಿ ಬಳಿ ಇರುವಂತಹ ರಾಮಾರೂಢ ಮಠದ ಸ್ವಾಮೀಜಿ ಸೆಪ್ಟೆಂಬರ್ 16ರಂದು ಬೆಂಗಳೂರಲ್ಲಿ 61 ಲಕ್ಷ, ಸೆಪ್ಟೆಂಬರ್ 20 ಹುಬ್ಬಳ್ಳಿ ಈದ್ಗಾ ಮೈದಾನದಲ್ಲಿ 39 ಲಕ್ಷ ಕೊಟ್ಟಿದ್ರು ಸ್ವಾಮೀಜಿ. ಮಠ ಹಾಗೂ ನನ್ನ ಮಾನ ಹಾಳಾಗತ್ತೆ ಅಂತ ಭಯದಿಂದ ಭಕ್ತರ ಕಡೆಯಿಂದ ಹಣ ಸಂಗ್ರಹಿಸಿ ಕೊಟ್ಟಿದ್ದ ಸ್ವಾಮೀಜಿ. ಕೋಟಿ ಹಣ ಕೊಟ್ಟ ಮೇಲೂ ಹೆಚ್ಚುವರಿ ಹಣಕ್ಕೆ ಬೇಡಿಕೆ. ನಂತರ ಬಾಗಲಕೋಟೆ ಸಿಇಎನ್ ಠಾಣೆಗೆ ದೂರು ಕೊಟ್ಟಿದ್ರು ಸ್ವಾಮೀಜಿ. ಸಿಇಎನ್ ಠಾಣೆಯಲ್ಲಿ ಎಫ್ಐಆರ್, ಪ್ರಕಾಶ್ ಮುಧೋಳ್ ಬಂಧನ. ಹಣ ವಾಪಸ್ಸಾದ ವಸೂಲಿ ಮಾಡಿದ ಸಿಇಎನ್ ಪೊಲೀಸರು. ಸಿಎಂ ಸಿದ್ದರಾಮಯ್ಯ, ಈಶ್ವರಪ್ಪ ಜೊತೆ ವಂಚಕನ ಫೋಟೋ. ಮೊನ್ನೆ ಬಾಗಲಕೋಟೆಗೆ ನಿಖಿಲ್ ಕುಮಾರಸ್ವಾಮಿ ಬಂದಾಗ ವೇದಿಕೆ ಮೇಲಿದ್ದ ಪ್ರಕಾಶ್ ಮುಧೋಳ್. ಈ ಹಿಂದೆಯೂ ಕೂಡ ಅನೇಕರಿಗೆ ವಿವಿಧ ರೀತಿ ವಂಚನೆ ಮಾಡಿರುವ ಪ್ರಕಾಶ್ ಮುಧೋಳ್.